ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಈ ಕಾಲದಲ್ಲಿ ಯಾರಿಗೆ ವೈಟ್ ಹೇರ್ಸ್ ಇರಲ್ಲ ಹೇಳಿ? ಎಲ್ರಿಗೂ ಅದು ಕಾಮನ್ ಪ್ರಾಬ್ಲಮ್ ಆಗಿದೆ. ಆದರೆ ಅದನ್ನು ಹೇಗೆ ರಿಸಾಲ್ವ್ ಮಾಡೋದು ಮತ್ತು ಅದಕ್ಕೆ ಹೇಗೆ ಹೇರ್ ಕಲರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಬೌಲ್ಗೆ ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕಿದ್ದೀನಿ. Nescafe Sunrise instant coffee powder one pack ಹಾಕಿದ್ದೀನಿ. ನಿಮ್ಮ ಹೇರ್ಸ್ಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಮತ್ತು ಒಂದು ಪ್ಯಾಕ್ ಕಾಫಿ ಪೌಡರ್ ಹಾಕಿದ ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇವೆರಡನ್ನೂ ಹಾಕಿ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೇನಿದು ಹೇರ್ ಕಲರ್ ಅಂತ ಹೇಳಿ ಕಾಫಿ ಪೌಡರ್ ತೋರಿಸ್ತಿದ್ದಾರೆ ಅನ್ಕೋತಿದ್ದೀರಾ? ಹೌದು, ಕಾಫಿ ಪೌಡರ್ ನಮಗೆ ನ್ಯಾಚುರಲ್ ಆಗಿ ಹೇರ್ನ ಕಲರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದನ್ನು ಬಳಸ್ತಾ ಇದ್ದೀನಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ, ನೋ ಪ್ರಾಬ್ಲಮ್. ಇದನ್ನು ನೀವು ಯಾವುದೇ ಅನುಮಾನ ಇಲ್ಲದೆ ಬಳಸ್ಬೋದು. ಇಲ್ಲಿ ಕಾಫಿ ಪೌಡರ್ ಮತ್ತು ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಮೊಸರು ಹಾಕಬೇಕು. ಇಲ್ಲಿ ಮೊಸರು ಹೇರ್ ಡೈ ಒಂದು ಕನ್ಸಿಸ್ಟೆನ್ಸಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಮೊಸರು ಸಹ ಕೂದಲಿಗೆ ತುಂಬ ಒಳ್ಳೆಯದು, ಯಾವುದೇ ಹಾನಿಕಾರಕ ಮಾಡುವುದಿಲ್ಲ. ಮತ್ತು ಮೊಸರಿನಿಂದ ನಮ್ಮ ಕೂದಲು ಚೆನ್ನಾಗಿ ಬೆಳ್ಕೋತವೆ ಮತ್ತು ನಮ್ಮ ಕೂದಲನ್ನು ಕಪ್ಪು ಮಾಡ್ತವೆ. ಯಾವುದೇ ಕೂದಲಿನ ಸಮಸ್ಯೆ ಇದ್ದರೂ ಅದನ್ನು ಹೋಗಲಾಡಿಸುತ್ತೆ. ಹಾಗಾಗಿ ಮೊಸರು ಬಳಸ್ತಾ ಇದ್ದೀನಿ. ಈ ಮೊಸರು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೇನಾದರೂ ಬಿಳಿ ಕೂದಲಾಗಿದ್ದರೆ ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಕಪ್ಪಾಗ್ತವೆ ಮತ್ತು ಶೈನಿಂಗ್ ಬರುತ್ತೆ ಕೂದಲು, ಮತ್ತು ಕೂದಲು ಒಳ್ಳೆ ಸಿಲ್ಕಿ ಥರ ಆಗುತ್ತೆ. ಹಾಗಾಗಿ ಈ ಹೇರ್ ಡೈ ಬಳಸೋದ್ರಿಂದ ನಿಮಗೆ ಅನುಕೂಲಕಾರಿ. ನಾವು ದುಡ್ಡು ಕೊಟ್ಟು ಅಂಗಡಿಯಿಂದ ತಂದು ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನ ಬಳಸೋದ್ರಿಂದ ಏನು ಪ್ರಯೋಜನ ಇಲ್ಲ, ಅದೆಲ್ಲ ಮೂರೇ ದಿನ. ಮತ್ತು ಅದರಿಂದ ನಮಗೆ ಸೈಡ್ ಎಫೆಕ್ಟ್ಗಳೇ ಜಾಸ್ತಿ. ಈ ಕಣ್ಣು ಉರಿಯೋದು, ಇಲ್ಲ ಹೇರ್ ಫಾಲ್ ಆಗೋದು, ಇದೆಲ್ಲ ಹಿಚ್ಚಿಂಗ್ ಆಗೋದು ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಈ ಥರ ಮನೇಲೇ ಇನ್ಸ್ಟೆಂಟಾಗಿ ಮಾಡಿಕೊಂಡು ನಿಮ್ಮ ಕೂದಲನ್ನ ಕಲರ್ ಮಾಡ್ಕೊಳ್ಳೋದು the best way. ಇದು ಯಾವುದೇ ಸೈಡ್ ಎಫೆಕ್ಟ್ ಕೊಡಲ್ಲ ಮತ್ತು ನಿಮ್ಮ ಕೂದಲು ನ್ಯಾಚುರಲ್ ಆಗಿರ್ತವೆ ಮತ್ತು ನಿಮಗೆ ಒಳ್ಳೆ ಕೂದಲಿನ ಬೆಳವಣಿಗೆ ಸಹ ಆಗುತ್ತೆ. ಈ ಹೇರ್ ಡೈನ ನಿಮ್ಮ ಒಣಕೂದಲಿಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಒಣಗೋದಕ್ಕೆ ಬಿಟ್ಟು ನಂತರ ಸ್ನಾನ ಮಾಡಿದ್ರೆ ನಿಮ್ಮ ಕೂದಲು ಚೆನ್ನಾಗಿ ಕಲರ್ ಬರ್ತವೆ ಮತ್ತು ಶೈನಿಂಗ್ ಆಗುತ್ತೆ. ಇದು ಕೊಬ್ಬರಿ ಎಣ್ಣೆ ಹಚ್ಚಿರೋದ್ರಿಂದ ಏನು ತೊಂದರೆ ಆಗಲ್ಲ, ಬೇಗ ಕ್ಲಿಯರ್ ಆಗುತ್ತೆ, ಬೇಗ ತೊಳ್ಕೊಬೋದು, ಹಾಗಾಗಿ ಯೂಸ್ ಆಗುತ್ತೆ.
ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಇಷ್ಟೊತ್ತು ನಿಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.